ಅಮ್ಮ ತಾಕು ಬಿದ್ದಮ್ಮ, ನಂಗೆ ಕುತ್ತಿಗೆ ನೋವು ಬಂತು. ನೀನು ಎಷ್ಟೊತ್ತಿಂದ ನೋಡ್ತಾ ಇದೀಯ, ನಂಗೆ ಕುತ್ತಿಗೆ ಎಲ್ಲ ನೋವಾಗಲ್ವಾ? ತಾಕು ಬಿದ್ದಮ್ಮ. ಏ ಇರವ ಒಂಗಳಿಗಿರು, ತಲೆಲಿ ಸೀರ್ ತುಂಬ್ಕೊಂಡವೆ, ಎಲ್ಲಾಡಕ್ ಹೋಗಿದ್ದೆ? ಆ ಆಮೇಲೆ ಜಾಸ್ತಿ ಆಗ್ಬಿಟ್ರೆ ಕಷ್ಟ ಆಯ್ತತ್ ನೋಡು, ತೆಗಿಯಕ್ಕಾಗಕ್ಕಿಲ್ಲ. ಹ್ಮ್ ಅದಕ್ಕೆ ಒಂದ್ ಗಳಿಗಿರು, ಇನ್ನೊಂದ್ ಎಂಡು ಈ ಕಡೆ ಒಂದ್ ಕಡೆ ನೋಡಿ ಒಂದ್ ಕಡೆ ಬಿಡ್ಬಾರ್ದಂತೆ. ಈ ಕಡೆ ಇನ್ನೊಂದ್ ಗಳಿಗೆ ಹಿಂಗ್ ಕಣ್ಣಾಡಿಸ್ಬಿಟ್ಟು ಕಳಿಸ್ತೀನಿ. ಅವ ತಾಕು ಕಣವ, ನಂಗೆ ಕುತ್ತಿಗೆ ನೋವು ತತ್ತೆ, ತಾಕು ಬಿಡು. ಏನ್ ಯಾಕ ನಿಮ್ದು? ಅಲ್ಲಿ ಅಡಿಗೆ ಮನೆ ಗಂಟೆ ಕೇಳ್ತಾ ಇದೆ, ಬಿಡೋತ್ತಾಗ ಹೋಗ್ಲಿ ಹುಡುಗಿ. ಅವಾಗಿಂದ ಸಾಕು ಸಾಕು ಅಂತ ಕೂತದೆ, ನೀನೇನ್ ಹಿಡ್ಕೊಂಡಂಗೆ ಎಳ್ದಾಡ್ತಾ ಇದೀಯ ತಾಯಿ. ಏನಿ ಸುಮ್ಕಿರು, ತಲೆ ತುಂಬ ಏನ್ ತುಂಬ್ಕೊಂಡವಳೆ ತೆಗೆದ್ಬಿಟ್ಟು ಆಮೇಲೆ ಹೆಂಗಾರ ಹೋಲಿ ನಂಗೆ ಗಳಿಗೆ ಯಾವ್ದು ಆಡ್ತದೆ ಅಂತ ನೀನು ಆಡ್ಬೇಡ. ತಿರ್ಗವ ಈ ಕಡೆ ತಿರ್ಗಿ ಕುತ್ಕೊಂಡ್ ಗಳಿಗೆ ಬಿಟ್ಬಿಡ್ತೀನಿ ಕುತ್ಕೊ. ಹ್ಞೂ ಆತು, ಬೇಗ ಬೇಗ ನೋದವ, ಯಾವಾಗೂ ಹಿಂಗೆ ಮಾಡ್ತೀಯ ನೀನು. ಅಕ್ಕ ಕಾಫಿ ತಂದಿದ್ದೀನಿ ತಗ, ಕುಡಿದ್ಬಿಟ್ಟು ಆಮೇಕೆ ನೋಡು, ಇಲ್ಲಾಂದ್ರೆ ಕಾಫಿ ತಣ್ಣಗಾಗೋಯ್ತತೆ. ಏ ತಡಿ ಒಂದ್ ಗಳಿಗೆ ಈ ಕಡೆ ಒಸಿ ನೋಡ್ಬಿಟ್ರೆ ಆಗೋಯ್ತು, ಏನಂತ ಇಲ್ಲ ಕಣ್ ತಡಿ, ಆಗೋಯ್ತು. ಒಂದೇ ನಿಮಿಷ ಹಿಂಗೆ ಇಸ್ಕೊತೀನಿ ತಡಿ. ತಾಕು ತಾಕು ಆಯ್ತು ಬಿಡು, ನಂಗೆ ಕುತ್ಕೆ ಐತೆ, ತಾಕು ನಾನು ಹೋಯ್ತೀನಿ ತಾಕು. ಏಯ್ ನಿಂತ್ಕೊಳ್ಳಿ, ಇಲ್ಲಿ ಒಂದ್ ಗಳಿಗೆ ಆಗೋಯ್ತು. ಇಲ್ಲ ಇಲ್ಲ ನಾವು ಹೋಗ್ತೀನಿ, ನಾನು ಆಟ ಆಡಕ್ ಹೋಗ್ಬೇಕು, ನಂಗೆ ಕುತ್ತಿಗೆ ಎಲ್ಲ ನೋವು ಬಂತು. ಆವಾಗ ನೀನು ನೋಡ್ದ ಹೆಂಗ್ ಓಡೋದು ನೋಡಪಟ್ಟಿ, ನೀನ್ ಬಂದಿದ್ದೆ ಬಂದಿದ್ದು ಅತ್ತಾಗೆ ಹಂಗೆ ಹೋಗೇ ಬಿಟ್ಲು ಕೈ ಸಿಕ್ತಂಗೆ. ಆ ಏನ್ ಬುದ್ಧಿ ಕಲ್ತಾಳ ನೋಡು, ನನ್ ಚೂರ್ ನೋಡಿದ್ರೆ ಹಾಗೆ ಹೋಗಿರೋದು. ಇರ್ಲಿ ಬಿಡಾಕ, ನಾನು ಕುತ್ಕೊಂಡಾಗ ಯಾವಾಗಾರ ನೋಡ್ತೀನಂತೆ. ಆಯ್ತು ತಕೋ, ಏನ್ ಸಣ್ಣ ಹುಡುಗಿ ಇನ್ನು ಸ್ಕೂಲ್ಗೆ ಹೋಯ್ತಾ ಇಲ್ಲ, ಸ್ಕೂಲ್ಗೆ ಹೋಯ್ತಾ ಇದ್ರೆ ಜಾಸ್ತಿ ಆಯ್ತವೆ ಅನ್ಬೋದು. ನೋಡಿದ್ರೆ ಆಯ್ತು ತಕೋ, ನಿನ್ ಕಾಪಿ ಯಾರು ಕುಡಿ ಫಸ್ಟು. ಹ್ಮ್ ತತರ ವಾತ್ಲ ಸಾಧಾರಣ ಕುಡಿಯೋ, ನಿನ್ನೇನ್ ಮಾಡೋಣ, ಓದ್ಲಲ್ಲ. ನೀನ್ ಕುಡ್ದಾ? ಹ್ಞೂ ತಾಕ, ನಾನು ಅವನು ಹಣ್ಣು ಬರ್ತಾರೆ ಈಗ, ಅವ್ರಿಗೆ ಬಿಸಿ ಮಾಡ್ತೀನಲ್ಲ ಆಗ ಕುಡಿತೀನಂತೆ. ನೀನ್ ಕುಡಿ ತಗೋ, ಮಾತ್ಕೆ ತಕ ಬಂದೆ ಇನ್ನು ಆರೋಯ್ತತೆ ಅಂತವ. ಅಲ್ಲ ಮತ್ ಕಾಪಿ ಆಗ್ಲೇ ಹಿಡಿವ ಅವನು ಹಣ್ಣು ಬಂದ್ಮೇಲೆ ಈಗ ಇಡೋದೇನಿತ್ತು? ಏ ನನ್ನ ಒಬ್ಳಿಗಾಗಿತ್ತಾ? ಇಲ್ಲ, ಒಲೆ ಹಚ್ಚಿದ್ನಲ್ಲ ಅದೇ ಒಲೆ ಮೇಲೆ ತೆಗಿಟ್ಬಿಟ್ಟೆ, ಮತ್ತಿನ್ ತಂಬಿಸಿದ್ರೆ ಮತ್ತೆ ಹಚ್ಕೊಂಡ್ ಮತ್ತೆ ಇದು ಮಾಡ್ಕೋಬೇಕು ಅಂತವ. ಅದೇ ಒಲೆ ಮೇಲೆ ಹಂಗೆ ಇಟ್ಟೆ. ಈಗ ಕೆಂಡ ಇರ್ತದಲ್ಲ, ಅವನು ಹಣ್ಣು ಬಂದಾಗ ಹಂಗೆ ಕೆಂಡದ ಮೇಲೆ ಪ್ಲೇಟ್ ಮುಚ್ಚಿ ಇಟ್ಟಿದ್ದೀನಿ, ಆ ಕಾಯ್ಕೊಂಡಿರ್ತದಲ್ಲ ಬಗ್ಗಿಸ್ಕೊಡ್ತೀನಿ. ಆಗಿನ್ನೇನು ಬಿಸಿ ಮಾಡೋದೇನಿಲ್ಲ, ವಾಗಲೆ ಮೇಲೆ ಇಟ್ಟಿದ್ದೀನಿ ಹಂಗೆ, ಬೆಚ್ಚಗಿರ್ತದೆ. ಅವ್ರು ಬಂದಾಗ ಹೊಸಿ ಕೆಂಡದಾಗ ಮಾಡಕ್ಬಿಟ್ಟು ಬಿಸಿ ಮಾಡಿ ಕೊಡ್ತೀನಿ. ನಿನ್ ನಿನಗೆ ಆಗಿತ್ತಲ್ಲ ಇನ್ನು ಮತ್ತೆ ಬಿಸಿ ಬಿಸಿ ಕುಡಿದು ಬಿಡು, ಇನ್ನೇನು ಮತ್ತೆ ಕೆಂಡದ ಮೇಲೆ ಇಡೋವರೆಗೂ ಕಾಯ್ಕೊಂಡು ಕೂತಿರ್ತಾಳೆ ಅಂತ ತಕ ಬಂದೆ ಆಟೆ. ಮತ್ ನೀನು ಹೊಸಿ ಹಾಕೊಂಡೆ ಬಂದ್ಬಿಡುವೆ ಕಪ್ಪಿಗೆ, ಇಬ್ರು ಕುಡಿಬೋದಾಗಿತ್ತ, ಒಬ್ಳೆ ಕುಡಿಯಕ್ ಬೇಜಾರ. ಇರ್ಲಿ ತಕ, ಇನ್ನೇನ್ ಬರ್ತಾರ ಕುಡಿಯನಂತ ಕುಡಿ ನೀನು. ಹಂಗಂತ ಹೂವೆ ತಗೊಂಡ್ಲು ಪುಟ್ಟಿ, ವಾತಾವರಣ ಸರಿಯಾಗಿ ಕಾಣ್ತಾನೆ ಇಲ್ಲ. ಏ ಯಾಕೋ ಪಾಪ ನೆನ್ನೆಯಿಂದ ಒಂಥರ ಮಂಕಾಗವಳೆ, ನಿಂಗೆ ಮೋದ್ಲಲ್ಲ ಅತ್ಕೋ ಏನ ಕಣೆ. ಏ ಇಲ್ಲಯ್ಯ, ಮೇಲ್ಗಡೆ ಇತ್ತಲ್ ತಮ್ಮ ಬಾರ ಐತನಲ್ಲಿ ಬೆಣ್ಣೆ ಬಡ್ದು ಬರ್ತೀನಿ ಅಂತ ಹೋಗವಳೆ ಆ ಬಂಡಕಲ್ ಮೇಲೆ. ಬೆಣ್ಣೆ ಬಡ್ದ್ಬಿಟ್ಟು ಬತ್ತಳ್ಕಂತ ಹಾಕು. ಅದೇ ನಿಂಗೆ ಹಾಕಿಲ್ವಲ್ಲ ಅದಕ್ಕೆ ಒಂಥರ ಬೇಜಾರಾದಂಗೆ ಅವಳ ಆಟೆಯ. ಅವಳಿಗೆ ಮನೆ ಒಳಗೆ ಟೈಮ ಕಳೆಯಕ್ಕೆ ಆಯ್ತಾ ಇಲ್ಲ, ಅವಳದೇ ನೆನಪು, ಅದಕ್ಕೊಂದು ಗಳಿಗೆ ಹೋಗೋಳ್ಕಂತ ಹಾಕಿ ಬತ್ತಾಳೆ ಈಗ.
ಅವ್ವ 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 ಎಲ್ಲಿದೀಯವ್ವ?
ಓ ಮಾದೇಶ ಬಾರ್ಲ, ಅವೆಲ್ಲ ಹೋಗೋಳ್ಕಂತ ಬಾ. ಅದು ಯಾಕಂಗ ಅಲ್ಲಿಂದ ಅವ್ವ ಅವ್ವ ಅಂತ ಹಚ್ಕೊ ಬರ್ತಾ ಇದೀಯ ನೀನು?
ಅವ್ವ ಇಲ್ವೇ? ನಂಗೆ ಹೆಂಗೆ ಗೊತ್ತು ಒಳಗವಳೇನೋ ಅಂತ ಕೂಗ್ದೆ ಹಂಗೆ.
ಅಣ್ಣ ಕಾಪಿ ತಕ ಬರ್ಲೇನ? ಒಲೆ ಮೇಲೆ ಐತೆ ಹೆಂಗಿದ್ರು, ಇನ್ನು ಅವು ಬರೋದು ಎಷ್ಟೊತ್ತಾಗತ್ತೆ ಏನೋ. ನೀನ ತೆಗಿ ಕಾಪಿ ಕುಡಿದು ಬಿಡು, ಆಮೇಲೆ ಅವು ಬಂದ್ಮೇಲೆ ಬೇಕಾರೆ ಅವು ಕೊಡ್ತೀನಿ.
ಓ ಬೇಡ ತಡಿಯವ, ಈಗಲೇ ಬೇಡ, ಆಮೇಲೆ ಕುಡಿತೀನಂತೆ. ಅವು ಇದ್ದಿದ್ರೆ ಸರಿ ಹೋಗಿರೋದು. ನಾನು ಈ ಪೆಟ್ಟಿಗೆ ಕೊಡಬೇಕಾಗಿತ್ತು ಅವ್ವಂಗೆ, ಅವನೇ ಇಲ್ವಲ್ಲ.
ಎಂತಲ್ಲ ಮತ್ತೆ ಸಾತು ಪೆಟ್ಟಿಗೆ? ನಾನು ಈಗಲೇ ನೋಡ್ತಾ ಇದೀನಿ, ಏನ್ ತಣ ತಣ ಅಂತ ಅದ. ಎಷ್ಟು ಬೆಳ್ಳಿಗೆ ಏನು ಬೆಳ್ಳಿ ಪೆಟ್ಟಿಗೆ ಇದ್ದಂಗದಲ್ಲ. ಸಂದಾಕೈತೊಳ, ಏನಾಯ್ತು ಅದ್ರೊಳಗೆ? ಏನ್ ಕೊಡ್ಬೇಕು ಅವಂಗೆ?
ಇದ್ರೊಳಗೆ ದುಡ್ಡು ಕಾಸು ಎಲ್ಲ ಅದೇ ಕನಕ. ಅದೇ ನಾನು ನಿಂಗೆ ಹೇಳಿದ್ನಲ್ಲ ಹಿಂಗೆ ದುಡ್ಡು ಪಡ್ಡು ಎಲ್ಲನೂ ಹಿಂಗೆ ನಾನೇ ಇಟ್ಕೊಂಡು ಲೆಕ್ಕ ಮಾಡಿ ಆಮೇಲೆ ಮೂರು ದಿನ ಆದಮೇಲೆ ಹಿಂಗೆ ಹೋಗಿ ಕಟ್ಬಿಟ್ಟು ಬರಬೇಕು ಅಂತವ ಬ್ಯಾಂಕಿಗೆ. ಅದಕ್ಕಾಗಿ ಎಲ್ಲನೂ ಈ ಮನೇಲೇ ಇಟ್ಕೊಂಡು ಆಮ್ಯಾಕೆ ತಗೊಂಡು ಹೋಗ್ಬೇಕು. ಅವಂಗೆ ಕೊಡೋಣ ಅಂತ ಬಂದೆ, ಅದಕ್ಕೆ ಜೋಪಾನಾಗಿ ಎತ್ತಿಕ್ಕು ಅಂತ. ಅವಳೆಲ್ಲಿ ಇಲ್ವಲ್ಲ, ಅದಕ್ಕೆ ಏನು ಮಾಡೋದು ಅಂತ ನಿಂತ್ಕೊಂಡೆ.
ಓ ಹಂಗ, ತಡಿಯಪ್ಪ, ಹಂಗಾರೆ ಬರ್ತಾಳೆ. ಇನ್ನೇನು ಇನ್ನೊಂದ್ ಗಳಿಗೆ ಬರ್ಬೋದೇನೋ, ಒಸಿ ಒತ್ತಿರು ಬರ್ತಾಳೆ. ಕಾಪಿ ಗೀಪಿ ಕುಡಿಯಿಲ್ಲ ಅಂದ್ರೆ.
ನಮ್ಮ ಅವ್ವನ ಕಾಯ್ಕೊಂಡು ಕುತ್ಕೊಂಡ್ರೆ ಆಗಕ್ಕಿಲ್ಲ. ದುಡ್ಡು ಹಂಗೆ ಬೇಜವಾಬ್ದಾರಿಯಾಗಿ ಎಲ್ಲಿ ಬೇಕಲ್ಲಿ ಇಟ್ಬಿಟ್ಟು ಸುಮ್ಕಿರೋಕ್ಕೂ ಆಗಕ್ಕಿಲ್ಲ. ದೊಡ್ಡ ಮನೆ ಬರೋರು ಹೋಗೋರು ಇರ್ತಾರೆ. ಹ್ಞೂ ಸುಮ್ಕೆ ಶಾಂತಕ್ಕನ ಕೈಗೆ ಕೊಟ್ಟರೆ ನೀಟಾಗಿ ಎತ್ತಿಕ ಕರ ಎತ್ತಿಕ್ತಾಳೆ, ಕೇಳ್ದಾಗ ಕರೆಕ್ಟಾಗಿ ಕೊಡ್ತಾಳೆ, ಮನೇಲೇ ಇರ್ತಾಳೆ. ಅವ್ವ ಆದರೆ ಒಂದಪ್ಪ ಮನೇಲಿರ್ತಾಳೆ, ಇನ್ನೊಂದಪ್ಪ ಕಿರಾಕಿಲ್ಲ. ಬೇಕು ಮಾಡಬೇಕು ಅಂದಾಗ ಎಲ್ಲಿ ಕಾಯ್ಕೊಂಡು ಕುತ್ಕೊಳ್ಳೋಣ? ಇಲ್ಲ, ನಾನು ಶಾಂತಕ್ಕನ ಕೈ ಕೊಡೋದೇ ಸರಿ. ಶಾಂತಕ್ಕನ ಕೈ ಕೊಟ್ಟು ಎತ್ತಿಕ್ಕಿದ್ರೆ ನನಗೆ ಬೇಕು ಅಂದಾಗ ಪಟ್ಟನೆ ಕೊಡ್ತಾಳೆ. ಈಗ ಅವ್ವ ಹಿಂಗಾದರೆ ಮತ್ತು ನಂಗೆ ಬೇಕು ಅಂದಾಗ ನೋವಿಲ್ಲ ಅಂದ್ರೆ ಆಮೇಲೆ ಎಲ್ಲಿ ಅವಳೆಲ್ಲಿ ಇಟ್ಟಿರ್ತಾಳೋ, ಎಲ್ಲಿ ಹುಡುಕೊಂಡು ಕೂತ್ಕೊಳ್ಳೋಣ? ಶಾಂತಕ್ಕನ ಕೈಗೆ ಕೊಡೋಣ. ಅಕ್ಕ ಒಂದು ಕೆಲಸ ಮಾಡೆ, ಅವ್ವ ಎಷ್ಟೊತ್ತಿಗೆ ಬರ್ತಾಳೋ ಏನೋ, ನೀನೇ ಎತ್ತಿಕ್ಕು. ನೀ ಸಂದಕ್ಕೆ ನೀಟಾಗಿ ಎತ್ತಿಕ್ಬಿಟ್ಟು ನಂಗೆ ಕೇಳ್ತೀನಲ್ಲ ಕೊಡು.
ಅಯ್ಯಪ್ಪ ಬೇಡ ಕಣಪ್ಪ, ನನಗೆ ದುಡ್ಡಿನ ವ್ಯವಹಾರ ಪವರ ಬೇಡ. ನಿಮ್ಮ ಬಾವನ್ ಗೊತ್ತಾದ್ರೆ ಬೈತಾರೆ. ಇನ್ನೇನು ಹೋಗ್ ಬರ್ತಾಳೆ, ಒಬ್ಬರವರೆಗೂ ಇದ್ಬಿಟ್ಟು ನೀನು ಅವನ ಕೈ ಕೊಡಪ್ಪ, ನನ್ನ ಕೈಗೆ ಮಾತ್ರ ಬೇಡ ನಿನ್ ಅಮ್ಮಯ್ಯ ಅಂತೀನಿ. ನೀನೇನ್ ಹೇಳಿದ್ರು ನಾನು ಮಾತ್ರ ಮುಟ್ಟಕ್ಲ ಕಣಪ್ಪ, ನನಗೆ ಪೆಟ್ಟಿಗೆ ಸವಾಸ ಬೇಡ. ಅವ್ ಬರ್ತಾಳೆ, ನೀನು ಅವ್ ಬಂದ್ಮೇಲೆ ಕೊಟ್ಟು ಅವ್ ಬಾ ಅಂತ ಇಸ್ತಿಟ್ಕೊ ಹೇಳ್ತೀನಿ.
ಏ ಏನಾಗಕ್ಕಿಲ್ಲ ತಕಳೆ ಅಕ್ಕ, ಯಾರು ಇಟ್ರೇನು, ಎಲ್ಲ ಮನೆಗೆ ತಾನೇ ಇರ್ತೀವಿ, ತಕೋ ಎತ್ತಿಕ್ ಸುಮ್ಮನೆ.
ಹ್ಞೂ ಕಣೆ ಅಕ್ಕ, ಏನಾಯ್ತತೆ ಈಗ? ಅವ್ವ ಇಲ್ಲ, ಅವ್ವ ಇದ್ದಿದ್ರೆ ಅವ್ವ ಇಟ್ರೋಳು, ಅವ್ವ ಇಲ್ಲ. ನೀನು ಅವು ಬರೋವರೆಗೂ ಪಾಪ ಅಣ್ಣ ಎಲ್ಲಿ ಪೆಟ್ಟಿಗೆ ಹಿಡ್ಕೊಂಡು ಅವ್ನು ಕಾಪಿನೂ ಕುಡಿದಂಗೆ ನಿಂತವನೆ. ಇನ್ನು ಎಲ್ಲೆಲ್ಲ ಬಿಟ್ಬಿಟ್ಟು ಕುತ್ಕೊಳ್ಳೋಕಾಯ್ತದ ಇಲ್ಲ ಇನ್ನೇನಾರ ಮಾಡೋಕ್ಕಾಯ್ತದ? ತಕೊಂಡು ಎತ್ತಿಕ್ಕಿರು, ಆಮ್ಯಾಗ ಬೇಕಾದ್ರೆ ಕೇಳ್ದಾಗ ಕೊಡಿವಂತೆ, ಏನು ಹಾಕಿಲ್ಲ. ಇಲ್ಲ ಕಣಪ್ಪ, ನೀವೇನ್ ಹೇಳಿದ್ರು ನಾನು ಬಿಲ್ಕುಲ್ ಒಪ್ಪಕ್ಕಿಲ್ಲ. ನನಗೆ ಅದು ದುಡ್ಡಿಂದು ಸವಾಸೆ ಬೇಡ. ನೀನು ಅವು ಬರ್ತಾಳೆ, ಅವು ಬಂದ್ಮೇಲೆ ಅವನ ಕೈ ಕೊಡಪ್ಪ, ಆಮೇಲೆ ನೀವೇನಾರ ಮಾಡ್ಕೊಳ್ಳಿ.
ಏನೋ ಮಾತಾಡ್ತಾವ್ರಲ್ಲ, ಏನಂಗ್ ಮಾತಾಡ್ತಾವ್ರೆ? ತಡಿ ಸೀದಾ ನಿಂತ್ಕೊಂಡು ಕೇಳಿಸ್ಕೊಳ್ಳೋಣ.
ಅಕ್ಕ ಈಗ ನೀನೇ ಯೋಚನೆ ಮಾಡು. ಈಗ ನೀನೇನಂದೆ, ಆಗಲೇ ಹೋಗೋಳು ಬತ್ತಾಳ್ ತಡಿಯಪ್ಪ, ಆಗಲೇ ಅವತಾರನೇ ಓದ್ಲು ಅವ್ವ ಅಂದೆ. ಈಗ ಅವಳು ಅವತಾರ ಹೋದವಳು ಇನ್ನೂ ಬಂದಿಲ್ಲ. ಅವ ಮನೇಲಿರ್ತಾಳೋ ಇಲ್ವೋ ಒಂದೊಂದಪ್ಪ ಹೇಳಕ್ಕೆ ಹಾಕಿಲ್ಲ ನಮ್ಮವ್ವ. ಈಗೇನೋ ಇಡೋಕೇನೋ ಕೊಡ್ತೀನಿ, ನನಗೆ ಬೇಕು ಅಂದಾಗ ಸಮಯಕ್ಕೆ ನಾನು ತಗೊಂಡು ಹೋಗ್ಬೇಕಾದ್ರೆ ಮಾಡಬೇಕಾದ್ರೆ ಎಲ್ಲಿ ಹುಡಿಕೊಂಡು ಕೂತ್ಕೊಳ್ಳಿ ಅವು ನಿಂಗಾದರೆ. ಅದಕ್ಕೆ ನೀನು ನೀನು ಇಟ್ಕೊಂಡಿರೋ, ನನಗೆ ಬೇಕಾದಾಗ ನಾನು ಇಸ್ಕೊತೀನಿ. ನೀನು ಸುಮ್ಮನೆ ನೀನು ಮಾತಾಡೋಕೋಬೇಡ, ಏನು ಅಲ್ಲಿ ಎತ್ತಿಕ್ಕು ಹೇಳ್ತೀನಿ.
ಎಂತ ಅಂತ ಪೆಟ್ಟಿಗೆ ಇದು ಏನು ನನಗೆ ಇರಕ್ಕಲ್ಲ ಮನೆಗೆ ಅವನ ಕೈ ಕೊಡಕ್ಕೆ ನೀನು ಇಡು ಅಂತ ಅನ್ನಲ್ಲ ಶಾಂತನ. ಹಂಗಾರೆ ನನ್ನ ಒತ್ತಾರಿಂದ ಮನೆಗೆ ಇಲ್ಲ ಮನ್ಸರಿಯಾಗಿ ಇರಕ್ಕಲ್ಲ ಅಂತ ಹೇಳಿದ್ರೆ ಹೆಂಗೆ ಅವರು?
ಹಂಗಲ್ಲ ಕಣಪ್ಪ, ಅದು ಬತ್ತಳಾಕ ಹೂವ ಇನ್ನೇನು ಕೊಡಿವಂತೆ.
ಏ ಇಲ್ಲ ತಗ, ನೀನು ಎತ್ತಿಕ್ಕು ಸುಮ್ಮ ಕೇಳ್ತೀನಿ, ನೀನು ಎತ್ತಿಕ್ಕು ನಾನು ಕೇಳ್ದಾಗ ಕೊಟ್ಟು ನಾನು ಬಂದಾಗ ಹೇಳ್ತೀನಿ ಅವ್ವಂಗೆ ತಗೋ.
ಹ್ಞೂ ಕಣೆ ಅಕ್ಕ, ಏ ಸುಮ್ಕೆ ಎತ್ತಿಕ್ಕು, ಏನು ಹಾಕಿಲ್ಲ. ನೀನು ನೀಟಾಗಿ ಎತ್ತಿಕ್ಬಿಟ್ಟು ಅಣ್ಣ ಕೇಳ್ತಾನಲ್ಲ ಕೊಡು.
ಓಹೋ, ಇವ್ರ ಇವ್ರದ್ದು ಏನೇನೋ ವ್ಯವಹಾರ ನಡ್ಸ್ಕೊತಾವ್ರೆ. ಇವಳು ನೋಡಿ ಈ ಮನೇಲಿ ನೋಡಿ ಹೆಂಗೆ ಅವ್ರ ಅಕ್ಕಂಗೆ ಹೆಂಗೆ ಹೇಳ್ಕೊಂಡು ನಿಂತವಳು. ಹಾಂ, ಅವಂಗಿಂತ ಅಕ್ಕನೇ ಹೆಚ್ಚಾದ್ಲು ಇವಳಿಗೆ. ಹ್ಞೂ, ಅದಕ್ಕೆ ನಮ್ಮ ನಿಂಗಮ್ಮ ಹೇಳೋಳು, ನಾನೇ ಕೇಳಿತ್ತಿಲ್ಲ ನೋಡಿ. ಇವ್ರು ಇವ್ರದ್ದೇ ವ್ಯವಹಾರ ಎಲ್ಲ ಇವ್ರು ಇವ್ರದ್ದೇ ಮಾಡ್ಕೊತ ಕೂತವ್ರೆ. ಹ್ಞೂ, ನೋಡೋಣ ನೋಡೋಣ ನಿಂತ್ಕೊಂಡು.
ಹ್ಞೂ ಸರಿ ಕೊಡಪ್ಪ, ಇನ್ನೇನು ಮಾಡೋಕ್ಕಾಯ್ತತೆ, ಏಟ್ ಹೇಳಿದ್ರು ಕೇಳಲ್ಲ. ಇದೊಂದಪ್ಪಕ್ಕೆ ನಾನು ಎತ್ತಿಕ್ಕಿರ್ತೀನಿ, ಎತ್ತಿಕ್ಕಿರ್ತೀನಿ, ಕೇಳ್ದ ಕೊಟ್ಟ ಅಂತ ಕೊಡು.
ಹ್ಞೂ ತಕ, ಹುಷಾರಾಗಿ ಎತ್ತಿಕ್ಕು, ಕೇಳಿದಾಗ ಕೊಡಿವಂತೆ.
ಸರಿ ಕಣಪ್ಪ, ನಾನು ಸಂದಕ್ ನೋಡಿ ಎತ್ತಿಕ್ಕಿರ್ತೀನಂತೆ, ನಿಂಗೆ ಯಾವಾಗ ಬೇಕು ಅವಾಗ ಕೇಳ್ತಾ ಕೊಟ್ಟನೆ. ಹಾ
ಹ್ಞೂ ಸರಿ ಕಣೆ ಅಕ್ಕ, ಆಯಿತು. ಹೆಂಗ ನೀನು ನಮ್ಮ ಮನೇಲಿರೋದು ನೋಡಿ, ಇದೊಂದು ಒಳ್ಳೇದಾತು. ನಂಗೆ ಬೇಕು ಅಂದಾಗ ಕೊಟ್ಬಿಟ್ಟು ಬೇ ಇಸ್ಕೊಂಡು ಹೋಗ್ಬೋದು. ಅವ್ನ ಕಾಯ್ಕೊಂಡು ಕುತ್ಕೊಳ್ಳೋದು ತಪ್ಪುಕಂತ ಮಾತಾಗಿ ಒಳ್ಳೇದಾಯ್ತು ಬಿಡು.
ಓಹೋ, ಅವನ ಕಾಯ್ಕೊಂಡು ಕುತ್ಕೋಬೇಡ, ಅಕ್ಕಂತೆಲ್ಲ ವ್ಯವಹಾರ ಮಾಡು. ನೋಡ್ದಾ, ಅದಕ್ಕೆ ಹೇಳೋದು ಕೊಟ್ಟೆಣ್ಣು ಕುಲುಕೋರ್ಗೆ ಎಲ್ಲಿರ್ಬೇಕು ಅಲ್ಲೇ ಇರಬೇಕು ಅಂತ. ನನ್ನ ಮನೆ ವ್ಯವಹಾರ ಮಾಡಕ್ಕೆ ಇಟ್ಕೊಳ್ಳ, ನನ್ನೇ ಮೂಲ್ಗಾಕಿ. ಇರಲಿ, ಈಗ ಮಾತಾಡೋದು ಬೇಡ, ನೋಡೋಣ ಹೊಸ ದಿನ ಹೋಗ್ಲಿ. ಅಯ್ಯೋ, ಇದ್ಯಾಕೆ ಹೂವಿನ ಚೀಲ ಎಲ್ಲ ಇಲ್ಲ ಏನ್ ಬೆಳ್ತಿರೋದ್ರಲ್ಲ ಅದಕ್ಕದ ಇಲ್ಲೇ ಅದಲ್ರಿ. ಮತ್ತೆ ಸಂತಿಗೇನು ಕಳ್ಸಿದ್ರಿ? ಅಯ್ಯೋ ಮಾವೇನೋ ಯಾರ ಅತ್ತೆನೋ ಯಾರ ಬಂದು ನೋಡಿದ್ರಿ ಯೋ ನೋಡ್ಬೇಕಿ. ಹಾ, ಇದ್ಯಾಕೆ ಎಲ್ಲನೂ ಇಲ್ಲಿ ಗಿಳಿಸಿದ್ದೀರಾ?
ಹೊಸಿ ನಿಧಾನಕ್ಕೆ ಮಾತಾಡು, ಈ ಅವ್ರಿಗೆ ಗೊತ್ತಿಲ್ಲ. ಬೆಳೆದಿರೋದ್ರಲ್ಲಿ ಅರ್ಧಕ್ಕರ್ಧ ಏನದಲ್ಲ. ಅಯ್ಯೋ, ಇದೇನು ಒಂದು ಈ ಸಹಿತ ಅಷ್ಟೇಯ, ಏನು ಹೊಸಿನಾ ಎಲ್ಲಾರ್ದು ಒಟ್ಟಿಗೆ ಅಲ್ವಾ ಬೆಳೆಯೋದು? ಹೊಸಿ ಹೂ ಬತ್ತವ, ಅದ್ರಾಗೆ ಹೊಸಿಯ ಈ ಕಡೆಗೆ ಹಾಕ್ಸಿದೀನಿ ಅಷ್ಟೇಯ, ಯಾರಿಗೂ ಗೊತ್ತಿಲ್ಲ. ಇದ ಹಿಂಗೆಯ ಬೆಳಗಿನ ಜಾವ ಆಟೋದ್ಕೆಯ ಈ ಕಡೆ ಸಂತಿಗೆ ಹೊಡೆದು ಬಿಡ್ತೀನಿ, ಯಾರಿಗೂ ಗೊತ್ತಾಕಿಲ್ಲ. ಅದೇನೋ ಹೇಳ್ತಾರಲ್ಲ ಹಂಗೆ ಎಲ್ಲಾನು ಒಟ್ಟಿಗೆ ಕಳಿಸ್ಬಿಟ್ಟು ಒಟ್ಟಿಗೆ ಪಾಲ್ ಮಾಡೋಕ್ಕಾಯ್ತತ್ತ? ನೀನೇ ಅಂತಿದ್ದೆ ಹೊಸಿ ದುಡ್ಡು ಉಳಿಸ್ಕೊಳ್ಳೋದು ನೋಡಿ ಬುದ್ಧಿವಂತಿಲ್ಲ, ಉಪಾಯನೇ ಮಾಡೋಕ್ಕಲ್ಲ, ದಡ್ ತಲೆ ಕಟ್ಕೊಬಿಟ್ಟೆ ಹಂಗೆ ಹಿಂಗೆ ಅಂತವ. ಅದಕ್ಕೆ ಇನ್ನ ನಾವು ಹೊಸಿ ಬುದ್ಧಿವಂತರಾಗಬೇಕು. ನಮ್ಮ ಮಗನಿಗೂ ಏನಾರ ಮಾಡಿಡೋದು ಬ್ಯಾಡ್ವೆ, ನಮ್ಮ ಮಕ್ಳುಗಳಿಗೂ. ಅದಕ್ಕೆ ಒಂದು ದಿವಸ ಒಂದು ಐದಾರು ಮೂಟೆ ಗುಲಾಬಿ ಹೂವು, ಆ ಚೆಂಡು ಹೂ ನೋಡಲ್ಲಿ ಅಲ್ಲಿ ಎರಡು ಚೀಲದಲ್ಲಿ ತುಂಬಿಕಿವ್ನಿ ಅವು. ಆಮೇಲೆ ಇವು ಸೇವಂತಿಗೆ ಹೂವು ಹೊಸಿ ಬೆವ್ತಂಗಾಗಿದ್ದು, ಅದಕ್ಕೆ ಹಾರಾಕ್ತಂಗಿರ್ಲಿ ಅಂತ ಇಲ್ಲಿ ಚೀಲ ಹಾಕ್ಬಿಟ್ಟು ಹಾಕಿವ್ನಿ. ಎಲ್ಲನೂ ನಾಳೆ ಬೆಳಗ್ಗೆ ಕೊಡಿದ್ರಾಯ್ತು. ಹೆಂಗೋ ನಮ್ಮ ಅವನು ಈ ಕಡೆಗೆ ಬರೋಕ್ಕಲ್ಲ, ನಮ್ಮ ಅಪ್ಪನೂ ಈ ಕಡೆಗೆ ಬರೋಕ್ಕಲ್ಲ. ಅವ್ರವ್ರ ಇಸೆಲ್ಲ ಅವ್ರವ್ರು ಇರ್ತಾರೆ. ಇನ್ನು ಪಾಲ್ ಮಾಡ್ತಿದ್ರೇನು ಅವ್ರವ್ರ ಪಾಡಿಗೆ ಅವ್ರವ್ರ ಇಸೆಲ್ಲ ಅವರೆಲ್ಲ, ಯಾರು ಬರಕ್ಕಲ್ಲ. ಇಲ್ಲಿಗೆ ಬರೋದೇ ನಾನು ನೀನು ಇಬ್ಬರೇ, ಇನ್ನು ಯಾರು ಬರ್ತೀವಿ? ಅದಕ್ಕೆ ಇಲ್ಲಿ ಗಿಲ್ಸಿದ್ದೀನಿ. ನಾಳೆ ಬೆಳಗ್ಗೆಗೆ ಸಾಕ್ಸಿದ್ರಾಯ್ತು ಬಿಡು, ಏನಾಗಕ್ಕಿಲ್ಲ. ಇವತ್ತು ಒಂದಿನ ಹೆಂಗಾರ ಮಾಡಿ ತಡಿ, ಹೂವೇನೂ ಆಗಕ್ಕಿಲ್ಲ, ನಮ್ಮ ರಾತ್ರಿ ಕುಯ್ದಿರೋದಲ್ವಾ, ಏನೂ ಆಗಕ್ಕಿಲ್ಲ. ಇಲ್ಲೇ ಬೆಳಗ್ಗೆ ಸಂತಿಗೆ ಹೊಡೆದು ಬಿಡ್ತೀನಿ. ಬರೋದ್ರಾಗೆ ಇದು ನಮಗೆ ಅವ್ರಿಗೇನು ಕೊಡೋದಿರಕ್ಕಿಲ್ಲ. ಈಗ ಅಲ್ಲಿ ಏನು ಕಳ್ಸಿದ್ದೀನಿ ಅದರಲ್ಲಿ ನಾಲ್ಕು ಭಾಗ ಆಯ್ತದೆ, ನಾಲ್ಕರಲ್ಲಿ ಕೃಷ್ಣಣ್ಣಂದೇನು ಕೊಡೋಕೆ ಹೋಗಕ್ಕಿಲ್ವಲ್ಲ, ಹಂಗಾಗಿ ಅದನ್ನು ನಾನೇ ಇಟ್ಕೊತೀನಿ. ಕೇಳಿ ನೋಡ್ತೀನಿ ಅಪ್ಪನ್ನ ಹೆಂಗೆ ಏನು ಅಂತವ. ನೀನು ಯಾರು ಈ ಕಡೆಗೆ ಬರ್ದೇ ಇರಂಗೆ ನೋಡ್ಕ ಆಟೆಯ.
ಈಗ ನೀವು ಆ ಹೂವಿನ ಜೊತೆಗೆ ಇವನು ಕಲ್ಸಕ್ಕೆ ಹೋದ್ರೆ ಈಗ ಅದಲ್ಲೇ ಬರವಲ್ತವ ಇಟ್ಟು ಬಂದಿದ್ದೀರಾ. ಆ ಹೂವು ಬೆಳಗ್ಗೆ ಅಲ್ಲಿ ಲೋಡ್ ಮಾಡೋಕ್ಕೆ ಕಳ್ಸಿದ ಮ್ಯಾಕೆ ಮತ್ತೆ ಇಲ್ಲಿ ಬಂದು ಹೆಂಗೆ ಲೋಡ್ ಮಾಡ್ಕೊಂಡು ತಗೊಂಡು ಹೋಗ್ತೀರಿ ಮನೆ ತಕ್ಕೆ? ಏ ಗೊತ್ತಾಕಿಲ್ವೇ ಮಾವೈ ಸುಮ್ಕಿರ್ತತ ನೋಡಿದ್ರೆ ಆಟ ಆಮೇಕೆ.
ಏ ಇಲ್ಲ, ವಾತಾರಿಕೆ ನಾನಿನ್ನು ಆಟೋದಕ್ಕೆ ಬೆಳಗ್ಗೆ ಎದ್ದು ಗಾಡಿ ಕಟ್ಬಿಟ್ಟು ಮೆಲ್ಲಕ್ಕೆಲ್ಲನೂ ಗಾಡಿ ತುಂಬ್ಕೊಂಡು ಆ ಕಡೆ ಹೋಗ್ತೀನಿ. ಇದ್ರ ತವ ಇವ್ರದ್ದು ಚನ್ನಣ್ಣವ್ರದ್ದು ಹೊಲ ಐತೆ ನೋಡು, ಆ ಕಡೆ ಕಡೆಯಿಂದ ಹೋದ್ರೆ ಅಲ್ಲೊಬ್ಬ ನನ್ನ ಸ್ನೇಹಿತ ಬರ್ತಾನೆ, ಏಳವನು ಸಿಕ್ಕಿದ್ದಾನೆ ನೇಯ ಏಳವನೇ ಮೂರು ಅವನೊಂದು ನಾಲ್ಕು ಗಂಟೆ ಹಿಂಗೆ ಬರ್ತಾನಂತೆ. ನಾನು ಇಲ್ಲಿಂದ ಒಂದು ಮೂರು ಗಂಟೆಗೆ ಹೋಗಿ ಒಂದು ಹತ್ತು ನಿಮಿಷ ಮುಂದಾಗ ಹೋದರೆ ಅಲ್ಲಿ ಬರ್ತಾನೆ, ಏನೈತಿ ಎತ್ತೈತಿ ಎಲ್ಲ ಅಂತ ಮಾತಾಡ್ಕೊಂಡು ಅವನಿಗೆ ಹೊಸಿ ಕಮಿಷನ್ ಕೊಡ್ಬೇಕು ಆಟೆಯ. ಮುಂದಕ್ಕೂ ಇಂಥದ್ದೇನಾರ ಇದ್ದಾಗ ಅವನು ಸಹಾಯ ಮಾಡ್ತಾನೆ. ಅದಕ್ಕೆ ಅವ್ನಿಗೆ ಹೊಸಿ ಕಮಿಷನ್ ಕೊಟ್ಬಿಟ್ಟು ಇವೆಲ್ಲನೂ ಅವನ ಮುಖಾಂತರ ಸಾಕ್ಸೋದು. ಆಗ ಹಂಗೆ ನಾವು ತಗೊಂಡೋದು ಅನ್ನೋದು ಬರೋಕ್ಕಿಲ್ಲ, ಅವನು ಯಾರ ತಲೋ ವ್ಯಾಪಾರ ಮಾಡಿ ತಗೊಂಡು ಹೋಗೋನೆ ಅನ್ನಂಗೆ ಆಯ್ತತೆ. ನಾನು ಬಂದು ಬಂದ್ಬಿಡ್ತೀನಿ, ಕೊಟ್ಟನೆ ನಾಲ್ಕು ಗಂಟೆ ಹೊತ್ತಿಗೆ ಮನೆಗೆ ಬಂದ್ಬಿಡ್ತೀನಿ. ಬಂದು ಗಾಡಿ ಹಾಕಿ ಏನು ಗೊತ್ತಿಲ್ಲದ ನಂಗೆ ಆಗ ಅಲ್ಲಿಗೆ ಬಾರೆ ಹೊಲ್ತಕ್ಕೆ ಹೋಗಿ ನಾಲ್ಕು ಗಂಟೆಯಿಂದವ ಶುಕ್ರವಾರ ಸಂತಿಗೆ ಹೂವು ತಗೊಂಡು ಹೋಗ್ತೀನಿ ಆಟಯ್ಯ. ಅಲ್ಲಿ ವ್ಯಾಪಾರ ಮಾಡ್ಕೊಬಂದು ನಿಕ್ಕಿಂತ ಇಲ್ಲಿ ಕೊಡ್ತೀನಿ. ಹೆಂಗದೆ ಐಡಿಯಾ?
ಹ್ಞೂ ಬಿಡಪ್ಪ, ಉಪಾಯ ಮಾತ್ರ ಸಂದಕ್ಕೆ ಮಾಡಿದ್ಯಾ. ಹೆಂಗೋ ನೀನು ಹೂವು ಕೊಡೋಕ್ಕೆ ನಾಲ್ಕು ಗಂಟೆ ನಾಲ್ಕೂವರೆ ಮೇಲೆ ಹೋಯ್ತಾ ಇದ್ದಿದ್ದು, ಈ ಹೆಂಗೋ ಸರಿ ಹೋಯ್ತತೆ ಬಿಡು, ನೀನು ಹೋಗಾಕುವೆ ಒಳ್ಳೇದಾತು. ಆದರೆ ಮಾವನು ಹತ್ಕೊ ಕಣ್ಣಿ ಬಿದ್ದುಬಿಟ್ರೆ ಮಾವೇಟೆ ಪರವಾಗಿಲ್ಲ, ಮಲಗಿರ್ತಾರೆ ಇದೆಲ್ಲಕ್ಕಿಲ್ಲ. ಅತ್ತೆ ಅಯ್ಯೋ ದೇವ್ರೆ, ಅವರು ಓಡಾಡ್ತಾ ಇರ್ತಾರೆ, ಭಂಗ ಮಾಡ್ತಾ ಇರ್ತಾರೆ. ಹುಷಾರಾಗಿ ಹೋಗ್ಬೇಕು ರೀ ತಕೊಂಡು. ಅತ್ತೆ ಕಣ್ಣಿ ಬಿದ್ದುಬಿಟ್ರೆ ಆಟ ಯಾಮೇಕೆ.
ಹ್ಞೂ ನೀನು ಹೇಳೋದು ಸರಿನೇ, ಹೊಸಿ ಹುಷಾರಾಗೇ ಇರ್ಬೇಕು ನಮ್ಮ ಹುಷಾರಾಗಿ. ನಾನು ಅದಕ್ಕೆಯ ನಾನು ಗಾಡಿಯ ಇತ್ತ ಕಟ್ಟಿದ್ದೀನಿ, ಹಿಂದ್ಗಡೆ ಬಾಗ್ಲೈತಲ್ಲ, ಹಿಂದ್ಗಡೆ ಫುಲ್ ಆ ಕಡೆಗೆ ಹೋಗ್ಬಿಟ್ರು ಒಪ್ಪರ್ಲ ಕಡೆಗೆ ಅತ್ತಾಗ ಅವ್ವ ಏನ್ರ ಆ ಕಡೆ ಬಾಗಿಲು ತೆಗೆದ್ರು ಕಾಣ್ತದೆ. ಅದಕ್ಕೆ ಈ ಕಡೆಗೆ ಓಣಿಗೆ ನಿಲ್ಸಿದ್ದೀನಿ ಗಾಡಿಯ. ಇಲ್ಲ ನಮ್ಮದು ಚಾಟ್ಲು ಬಾಗ್ಲು ಹೆಂಗಿದ್ರು ಅವ್ರಿಗೆ ಕಾಣಕ್ಕಲ್ವಲ್ಲ, ಆ ಚಾಟ್ಲು ಬಾಗ್ಲಿಂದವ ತಕೊಂಡೋಗಿ ತಕೊಂಡೋಗಿ ಎಲ್ಲನೂ ಇಟ್ಕೊಳ್ಳೋದು ಫಸ್ಟು. ಅವ್ವ ಅಟ್ಟದಕ್ಕೆ ಎದ್ದಳಕಲ್ಲ ಬಿಡು, ಮೂರು ಗಂಟೆಗೆ ಎದ್ದು ಏನು ಮಾಡ್ತಾಳೆ ಅವ್ವ? ಅವ್ವ ಎದ್ದಳದೆ ನಾಲ್ಕು ಗಂಟೆ ಮೇಲೆ ಯಾಕಂತೆ, ನಾಲ್ಕೂವರೆ ಐದು ಗಂಟೆಗೆ ಎದ್ದೇಳ್ತಾಳೆ. ಮೂರು ಗಂಟೆಗೆ ಈ ಕಡೆ ಚಾಟ್ಲು ಬಾಗ್ಲಲ್ಲಿ ತಕೊಂಡೋಗಿ ತಕೊಂಡೋಗಿ ಎಲ್ಲನೂ ಗಾಡಿ ಮೇಲೆ ಇಟ್ಕೊಬಿಟ್ಟು ಮೆಲ್ಲಗೆ ತಗೊಂಡು ಹೋಗ್ತೀನಿ. ಅವಂಗೇನು ಎಚ್ಚರ ಹಾಕಿಲ್ಲ. ಅವು ನೋಡಿದ್ರು ಕತ್ಲಲ್ಲಿ ಏನು ಕಾಣ್ತತೆ, ಎಲ್ಲನೂ ಇಟ್ಬಿಟ್ಟಿರ್ತೀವಲ್ಲ, ಯಾರು ಅಂತ ತಿಳಿತದ ಅವ್ವ. ಅದಕ್ಕೆ ಓಣಿಯಿಂದ ಹಂಗೆ ತಗೊಂಡು ಹೋಯ್ತೀನಿ. ನಿನ್ನ ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ಇಂಥವೆಲ್ಲನೂ ಮಾಡಲಿಲ್ಲ ಅಂದರೆ ದುಡ್ಡು ಪಡ್ಡು ಉಳ್ಸಕ್ಕೆ ಹಾಕಿಲ್ಲ, ನಾವು ಏಟು ಅಂತ ಕಷ್ಟಪಡೋಣ, ಸುಮ್ಮನಿರು.
ಹೆಂಗೋ ಈ ಥರ ಬುದ್ಧಿವಂತರಾದ್ರಲ್ಲ ಆಟ ಸಾಕು. ಏನು ಹೂವಿಗೆ ರೇಟ್ ಅದ ಕಣೆ ಏನು, ನಾನೊಂದು ಈಟ ಮಡಿಕತ್ತೀನಿ ಪೂಜೆಗೆ. ಹೂವಿಗೆ ರೇಟ್ ಅದ ಏನ್ರಿ?
ಹ್ಞೂ ರೇಟ್ ಇಲ್ದಾನೆ ಏನಮ್ಮ, ಇನ್ನೇನು ಹಬ್ಗಳು ಶುರುವಲ್ಲಿ ರೇಟ್ ಅದೇ ಅಂತ ರೇಟ್ ಇಲ್ದಂಗೇನಿಲ್ಲ. ಅದುವೇ ಹೂವು ಈಗ ಪ್ಯಾಟೆಲಿ ನಮ್ಮಂಗೆ ಅವು ದಾಸವಾಳ ಹೂವು ಮಡ್ಸ್ಕೊಂಡು ಕಾಲ ಕಳಿತೇವೆ ಅನ್ಕೊಂಡಿದ್ಯಾ? ನಾವು ಈಟು ಹೂವು ಬೆಳೆದ್ರು ದೇವ್ರಿಗೇನೋ ಅರಪರ ಎಂಥದ್ದು ಹಾಕಕ್ಕಿಲ್ಲ. ಅಲ್ಲೇ ನಾಲ್ಕು ದಾಸವಾಳ ಬಿಟ್ಟಿರ್ತಾವಲ್ಲ, ಅವು ಕಿತ್ತು ಮಡಿಸ್ಬಿಟ್ಟು ಪೂಜೆ ಮಾಡ್ತೀವಿ. ಅವ್ರು ಹಂಗಲ್ಲ, ಅಯ್ಯೋ ಮಾರು ಮಾರು ಗಂಟ್ಲೆ ತಗೊಂಡು ನ್ಯಾತ್ ಬಿಡ್ತಾರೆ ಫೋಟೋಗೆ ಈ ಪ್ಯಾಟೆಲಿ. ಇನ್ನು ಬೇರೆ ಗೌರಿ ಹಬ್ಬ ಅದು ಇದು ಅಂತ ಶುರುವಾಯ್ತದಲ್ಲ, ಅಯ್ಯೋ ನೋಡಿ ಒಂದು ತಗೊಳವ. ಅದಕ್ಕಾಗಿ ಆ ಹೂವು ಈಗ ಸೀಸನ್ನೇ ಸದ್ಯಕ್ಕೆ ರೇಟ್ ಆಯ್ತತೆ ಅನ್ಕೋ. ಅಂದರೆ ನಮಗೂ ಹಂಗೆ ಖರ್ಚು ಬಿದ್ದಿರ್ತದೆ, ಆದರೂ ಪರವಾಗಿಲ್ಲ ಮಾಮೂಲಿ ಇದಕ್ಕಿಂತವ ಈಗ ಇನ್ನೊಂದು ಎರಡು ಮೂರು ತಿಂಗಳು ಒಳ್ಳೆ ಲಾಭ ಅದೇ ಮಾತ್ರ. ನಾನು ಹಾಕಿರೋದು ಅದೇ ಟೈಮ್ಗೆ ಹಾಕಿದ್ದೀನ, ಈಗ ಇನ್ನೊಂದು ಹಾಕಿದ್ದೀನಲ್ಲ ದಪ್ಪ ಸೇವಂತಿಗೆ, ಅವು ದೀಪಾವಳಿ ಇದ್ರ ಟೈಮಿಗೆ ಬರ್ತವೆ, ದಸರಾ ದೀಪಾವಳಿ ಟೈಮಿಗೆ ಬರ್ತವೆ. ದಸರಾದಲ್ಲಿ ಏನು ಹೊಸಿ ರೇಟಾ? ಅದಕ್ಕೆ ಆಗ ಒಸಿ ಹಿಂಗೆ ಕದ್ದು ಮಾಡಿ ಒಸಿ ಹೊಡೆದು ಬಿಟ್ರೆ ಹೆಂಗೋ ನಮ್ಮ ಕೈ ಖರ್ಚಿಗೆ ಕಾಸು ಆಗೋಯ್ತದೆ. ಈಗ ಮೈ ಕಡೆಯಿಂದ ಬರೋದು ಮನೆ ಖರ್ಚಿಗೆ ಆದ್ರೂ ಇದಾ ತೆಗ್ದಿಡ್ಬೋದಾ? ಅದಕ್ಕೆ ನೋಡೋಣ ಹಾಕು, ಹೆಂಗೋ ಮಾಡಿದ್ರಾಯ್ತು. ಸದ್ಯಕ್ಕೆ ಹೆಂಗೋ ದೇವ್ರೊಂದು ದಾರಿ ತೋರ್ಸವನೆ ಅನ್ಕೊಂಡು ನಮಗೆ ಏಟ್ ಬೇಕಾಟ ನಾವು ಕೂಡಿಟ್ಕೊಳ್ಳೋದು.
ಹ್ಞೂ ಸರಿ ಆಯ್ತಂದ್ರೆ ಮನೆ ಕಳಿ ನೋಡಿ, ಹುಷಾರು. ಈಗಲೇ ಹೇಳ್ತಾ ಇದ್ದೀನಿ, ಹುಷಾರು. ಹುಷಾರಾಗಿ ಅದೇನೈತೆ ಕೆಲಸ ಮುಗಿಸ್ಕೊಳ್ಳಿ. ನಾನು ಹೋಗಿ ಮನಿಕತ್ತೀನಿ.
ಹ್ಞೂ ಆತು ಕಂತಕ್ಕೋ. ಹ್ಞೂ ಅವ್ವವರೆಲ್ಲರೂ ಮಲಗಿರಂಗೆ ಅವ್ರೆ. ನಾನು ಮತ್ತೆ ಆಟೋದಕ್ಕೆ ಬರೀ ಎದ್ದೋಗ್ಬೇಕು, ಈಗ ಬರೀ ತಡ ಆಗದೆ. ಮಲ್ಗವ್ರೆ ಎಲ್ಲರೂ, ಅಪ್ಪನು ಮಲ್ಗವ್ನೆ, ಎಲ್ಲ ಮಲ್ಗವ್ರೆ. ಹ್ಞೂ ಹ್ಞೂ ಎಲ್ಲ ಮನಿಕಂದವ್ರೆ, ನೀನು ಹೋಗಿ ಮನಿಕೋ. ಒತ್ತರಿಕೆ ಎಬ್ರಿಸ್ತೀನಂತೆ ಇವೆಲ್ಲನೂ. ಒಬ್ರು ಇಬ್ರು ಎಳೆಯಕ್ಕೆ ಹಾಕಿಲ್ಲ, ನಾನಲ್ಲಿ ಬಾಕ್ಲು ಕಟ್ಟ ಇಟ್ಕೊಟ್ಟನಂತೆ. ಎಬ್ರಿಸ್ತೀನಿ ಬಂದು, ನೀನು ಮೆಲ್ಲಗೆ ಎಲ್ಲನೂ ತಕ್ಕೊಡು. ಅದು ಅಡ್ಚಿಲ ಆಟೆಯ ನಾನು ನೀನು ಇಟ್ಕೊಂಡ್ ಫಸ್ಟೇ ಇಟ್ಬಿಡೋಣ. ಆಮೇಲೆ ಇವು ಸೇವಂತಿಗೆ ಅವೆಲ್ಲನೂ ಚೀಲಕ್ಕೆ ಹಾಕ್ಬೇಕು. ನಾನು ಇವೆಲ್ಲನೂ ಇಟ್ಕೊಳ್ಳೋ ಹೊತ್ತಿಗೆ ನೀನು ಅವ ಚೀಲಕ್ಕೆ ಹಾಕ್ಬಿಡು. ಚೀಲಕ್ಕೆ ಹಾಕ್ಬಿಟ್ಟು ಬೆಳಿಗ್ಗೆ ಬೇಕಾದ್ರೆ ಇಟ್ಕೊಂಡ್ರೆ ಆಯ್ತತೆ.
ಆಯ್ತು ಹಾಕಿ ಈಕೆ ಮತ್ತೆ ಬತ್ತು ಹತ್ರ ಆಟೋದ್ ಕೇಳಬೇಕು ಹತ್ರ ನಮ್ಮ ಮನಿಕತ್ತೀನಿ. ಆಯ್ತು, ಹಾಕಕ್ಕೆ ತಡ ತಡ ಸಾಕಾಯ್ತೈತೆ ಆಗ್ಲಿಂದ ಹಾಕ್ಲಿಕ್ಕೆ. ನಾನು ಮನಿಕತ್ತೀನಿ, ಬೆಳಿಗ್ಗೆ ಹಾಕೊಡ್ತೀನಿ ಅಂತ ಹಾಕಿ ಆಟೋದಕ್ಕೆ ಎಬ್ರಿಸಿ ನನ್ನ.
ಹ್ಞೂ ಸರಿ ಸರಿ, ಮನೆಗೆ ಹೋಗಿ ನೀನು ಮತ್ತೆ ಕಟ್ಟೋದಕ್ಕೆ ಎದೊಳ್ಬೇಕು. ನಾನು ಮನೆಗೆ ಅಂತ ಇಲ್ಲಿ ದಿವಂಕಟ್ ಪ್ಯಾಕ್ ಮನೆಗಿರ್ತೀನಿ. ಮೂರು ಗಂಟೆಗೆ ಎಬ್ರಿಸ್ತೀನಿ, ಎದ್ದೇಳಿ ಬಂತು ಹೋಗಿ ಮನೆಗೆ ಹೋಗಿ.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ತುಂಬ ಖುಷಿ ಆಯಿತು ನಿಮ್ಮ ರೆಸ್ಪಾನ್ಸ್ ಎಲ್ಲ ನೋಡಿ. ನನಗೆ ವಿಡಿಯೋ ಸರಿಯಾಗಿ ಹಾಕ್ತಾ ಹಾಕೋಕ್ಕಾಗ್ತಾ ಇಲ್ಲ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸ್ವಲ್ಪ ಟೈಮ್ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಷ್ಟೇ. ಬಟ್ ನಾನು ಮ್ಯಾಕ್ಸಿಮಮ್ ಟ್ರೈ ಮಾಡಿ ಹಾಕ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಕಮೆಂಟ್ಸ್ ಮಾಡ್ತಾಯಿರಿ. ಎಲ್ಲರದ್ದು ನಿಜವಾಗ್ಲೂ ಕಮೆಂಟ್ಸ್ ನಾನು ಓದೇ ಓದ್ತೀನಿ. ಹೆಸರುಗಳೆಲ್ಲ ನಮ್ಮ ಹಳೆ ಕಮೆಂಟರ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಸ್ವಲ್ಪ ದಿನ ಮರೆ ಆಗ್ಬಿಟ್ಟಿದ್ರು, ಇವಾಗ ಅವರು ಹಾಕ್ತಾ ಇದ್ದಾರೆ. ನೋಡಿ ತುಂಬ ಖುಷಿ ಆಗುತ್ತೆ, ನಿಜವಾಗ್ಲೂ ಮನಸ್ಸಿಗೆ ಸಂತೋಷ ಆಯಿತು. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ನಮ್ಮ ವೀಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚೆಚ್ಚು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ಯಾರ್ಯಾರು ವೀಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರೋ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ, ಹಾಗೆ ಶೇರ್ ಮಾಡಿ, ಹೈಪ್ ಕೊಟ್ಟು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.